Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೊಕ್ಕೆಲ್ಲರ್ ಪಂದ್ ಯಾನ್ ಎನ್ನುವೆ. ದಾದ ಪಂಡ ಎಂಕುಲು ಮಾರ್ಕೆಟ್ ಪಿದಾಡ್ದು ಯಾನ್ ಇಲ್ಲಾರ್ದು ವೀಡಿಯೋ ಮಲ್ಪರ ಆಯ್ಜಿ ಎಂಕ್. ಅಂಚಾದ್ ರಸ್ತೆಡ್ ಪೋನಾಗ ವೀಡಿಯೋ ಮಲ್ತೊಂದು ಪೋವೊಂದುಲ್ಲೆ. ಸಿನಿಮಾನಕುಲು ಮಾರ್ಕೆಟ್ ಪೋಪಿನಿ ಎಂಕುಲು. ಅಂಚ ಅತಿಗೆ ನಡೆ ಪೋವೊಂದುಲ್ಲೆ ಎಂಕುಲು ಇತ್ತೆ. ಎಂಕ್ ಆ ರಸ್ತೆಡ್ ಪೋನಾಗ ಏರಂಡಲ ಏರ್ ತಿಕ್ಕುವೆರ್ ಐಕೋಸ್ಕರ ಉಲೈದ ರಸ್ತೆಡ್ ಬರ್ಪುನು ವೀಡಿಯೋ ಮಲ್ತೊಂದು ಪೋರ್ಲ ಆಪುನತ ಅಂದೆ. ಅಂಚ ಮುಕುಲು ರಡ್ಡ್ ಜನ ಎದುರು ಪೋವೊಂದುಲ್ಲೆರ್ ತೋಜಪುಲ. ರಡ್ಡ್ ಜನ ಪಾತೆರೊಂದು ಪೋವೊಂದುಲ್ಲೆರ್. ದೂರ ಪೋಪುನು ನಿಕುಲು ರಡ್ಡ್ ಜನ. ಓ ನಿಯಾನ್ ದೂರ ಪೋಪುನು ನಿಕುಲು. ಮಾಮಿನಾಡೆ ಮಾರ್ಕೆಟ್ ಗಿಜ್ಜ ಅಕ್ಕಲ ಅಪ್ಪನ ಅವಲೆ ಕುಲ್ಲಿ ಮಾಮಿನ ಅವಲೆ. ಎಂಕುಲು ಮೀನ ಮಾರ್ಕೆಟ್ ಬತ್ತ ಮುಲ್ ರಾಶಿ ಬುಡ್ದುಂತಲೆ. ಆ ಒಂದೇನ ರಾಶಿ ಬುಡ್ತೇರ್ ನೆಟ
ಏನ ಕೊಡಿಯೆಟ್ಟಿ
ಅಲ್ಪ
ರಿಕ್ಷಾಲ ಹತ್ತಿರ ಅಲ್ಪ ಒಂಜಿ.
ತಿನ್ಪೇರು. ಏನಿಲ್ಲ ಮಾರ್ಕೆಟ್ ಬತ್ತದ ಮೀನ್ ಇಜ್ಜಿ ದಾದ ಪನ್ ಏರೆ ಗೊತ್ತು ಎಂಕುಲು ಅಂಚಿ ಇಂಚಿ ಪೋನ ಕಂಡ ರಾಶಿ ಇಪ್ಪುಂಡು ಬತ್ತನ ಮೀನುಗೊಂದು ಬತ್ತ ನಾನಿಜ್ಜಿ ಕರ್ಮ ಮೀನು ಇಜ್ಜಿ ದಾಲ ಇಜ್ಜಿ ಮೀನು. ಒಂಜಿ ಕಡೆ ರಾಶಿ ಬೂರ್ದೇರು ಪೂರ ಖಾಲಿ ಆಂಡ್ ಮೀನು. ಬತ್ತನ ಲೇಟ್ ಆಂಡ ಇನಿ ಬೇಗನೆ ಬೈದತ್ತೆ ಒಂತೆ ಆಂಡಲ ಇಜ್ಜಿ ಮೀನು.
ಓಲು
ಆತೆಗೆ ಐಬ್ರೋ ದೆಪ್ಪರ ಬೈದೇರು
ಕನ್ನಡಿ
ಇಜ್ಜಿ ತುಲೆ ಇಜ್ಜಿ. ಪಾರ್ಲರ್ ಬತ್ತ ದಾದ ಪಂಡ ಐಬ್ರೋ ದೆಪ್ಪಾರ ಅತಿಗೆ ಐಬ್ರೋ ದೆಪ್ಪಾರ ಉಂಡಿಗೆ ಯಾಕಲ್ಲ ಉಂಡು ಆರ್ನಾಂಡಲ ಆತ ಗೊತ್ತಾಪುಜಿ ಎನ್ನ ತುಲೆ.
ಐದಿದೆ ಮಲ್ಪೊಚ್ಚಿ.
ಹ್ಮ್ ಎನ್ನ ಮಸ್ತ್ ಬೈದಂಡೆ ಎಂಕುಲ ಮಲ್ಪಾರಂದು ಯಾನ್ ತೂಪುನಿ ಇಲ್ಲದಲ್ಪ ಉಲ್ಲೆರತೆ ಅಲೆನ ಮಲ್ಪಾಗ ಅಂದೆ. ಎಂಕುಲು ಮೀನು ಕೊಂಪೋಯ ಮೀನು ಒಂಜಿ ಕಡೆಟ್ಲ ಮೀನು ಇಜ್ಜಿ ಮೋಲ್ತುಲೆ ಎಡ್ಡೆ ಆಪುನಲೆ. ಓಯ್ ಹ್ಮ್ ಮೀನಿಜ್ಜಿ ಮುಷಿ ಉಂಡು ಬಂಗುಡೆ ಉಂಡು ಬೊಕ್ಕ ದಾಲ ಇಜ್ಜಿ. ಇಂಚ ಮಾರ್ಕೆಟ್ ಹಿಡ್ದು ಬತ್ತ ಮಾರ್ಕೆಟ್ ಹಿಡ್ದು ಬನ್ನಾಗ ಮೀನು ಪತ್ತ ಆಯ್ತೆ. ಒಂದು ಏನ ಪಂಡ ತೊರಕೆ ಮೀನು ತುಲೆ ಈತ್ ರಾಶಿ ತೊರಕೆ ಪತ್ತ ಬತ್ತೆ ಬನ್ನಾಗ. ಇನಿ ಮೀನು ದಾಲ ಇಜ್ಜಿ ಪಂಡ ದಾಲ ಇಜ್ಜಿ ಮೀನು.
ಖಾಲಿ ತೋರಕ್ಕೆ ಬೊಕ್ಕ ಇನ್ನ ಇಂಚನೆ ಇತ್ತಂಡ ಮುಷಿ ಬೊಕ್ಕ ಬಂಗುಡೆ ಬಂಗುಡೆ ಮಸ್ತ್ ರೇಟ್ ಇತ್ತಂಡ. ನಾಲ್ ಬಂಗುಡೆಗೆ ಇರ್ನೂರು ರೂಪಾಯಿ ಪನೊಂದಿತ್ತೆರ್. ಐಕೋಸ್ಕರ ಅವು ದೆತೊನ್ರ ಪೋಯಿಜಿ. ಐದೊಕ್ಕ ಮುಷಿಲ ಅಂಚೆನೆ ಒಂಜಿ ಎಲ್ಯ ಇತ್ತಂಡ್, ಐಕ್ಲ ನೂದು ರೂಪಾಯಿ ಪನೊಂದಿತ್ತೆರ್ ಖಾಲಿ ಒಂಜಿ ಮುಷಿಗ್. ಐಕ್ಲ ಅವ್ಲ ಬೊರ್ಚಿಂದ್ ಬುಡಿಯೆ. ಬೊಕ್ಕ ಬೇತೆ ಓಲ ಮೀನು ಇಜ್ಜಿ, ಮಾಂದೇಲಿ ಇಜ್ಜಿ, ಬೊಕ್ಕ ಬೇತೆ ಪೂರ ಬರ್ಪುಂಡತೆ ಅವು ಪೂರ ದಾಲ ಮೀನು ಇತ್ತಿಜಿ. ಐಕೋಸ್ಕರ ಯಾನ್ಲ ಪ್ರಿಯಾಕಲ ಏನ ಮಲ್ತ ಪಂಡ ತೊರಕೆ ದೆತೊಂಡ. ಎಂಕ್ ನೂತೈವ ರೂಪಾಯಿ ಪಂಡೇರ್ ತೊರಕೆ, ಈತ್ ತೊರಕೆಗ್. ಯಾನ್ ನೂತ ಮುಪ್ಪ ರೂಪಾಯಿ ಕೊರ್ದು ತೊರಕೆ ದೆತ್ತೊಂಡೆ. ಯಾನತ ಅತಿಗೆ ಎತ್ತೆರ ಎನ್ನೊಟ್ಟುಡು ಅಂಚ ಆರ್ ಚರ್ಚೆ ಮಲ್ತೆರ್. ಯಾನಂಡ ಎಂಕಂಡ ಅಕುಲು ನೂತ ಐವನೆ ದೆತ್ತೊಂದೇರ್. ಅತಿಗೆ ಚರ್ಚೆ ಮಲ್ತ್ ಮಲ್ತದು ನೂತ ಮುಪ್ಪಗು ದೆತ್ತ್ ಕೊರಿಯೆರ್. ಪ್ರಿಯಾಕಲ ದೆತ್ತೊಂಡೇರ್. ಅಂಚ ಇತ್ತೆ ಶೋಕು ಮಲ್ತ್ ತೊರಕೆದ ಸಾರು ಮಲ್ಪೊಡು. ಅಂಚ ಸಾಕಾದ್ ಪೋಂಡು ದುಂಬತೆ ಪತ್ತೊಂಜಾರ ಎಕ್ಕ್ ಪೋತ ಬನ್ನ ಒಂಜಿ ಗಂಟೆ ಅತಿಗೆ ನಡೆ ಪೋದು ಅಲ್ಪಂತೆ ಪಾತೆರ್ದು ಮಾರ್ಕೆಟ್ ಪೋದು ಕುಡ ಅತಿಗೆ ನಡೆ ಬತ್ತದು ಒಂತೆ ಪಾತೆರ್ದಾನಾಗ ಈತ್ ಪೊರ್ತಾಂಡ್. ಅಂಚ ಲೈಟ್ ಡಿಮ್ ಡಿಮ್ ತೋಜುಂಡು, ಉಂದು ಲೈಟ್ ಪೋತುಂಡು ಇಂಚಿದ. ಅಂಚ ಆ ಫ್ರೆಂಡ್ಸ್ ನನ ಬೊಕ್ಕ ತಿಕ್ಕುವೆ ತೊರಕೆದ ಕಶ್ಪು ಪೂರ ಮಲ್ಪುನ ತಿಕ್ಕುವೆ ನಿಕ್ಲೆಗ್. ಏನ ಅಲ್ಪುಂಚಿ ನಿಮ್ಮ ಆ ಏನ ಅಲ್ಪುನು ಏನೇ ಏನ ತಿನ್ಪುನು? ಏನ್ ಐಸ್ ಕ್ರೀಮಾ? ಜಿಯನ್ ಲಕ್ ಕಶ್ಪುಲಾಂಡ್ ಜಿಯನ್ ನಕ್ಲೆನ ಪೂರ ವನಸುಲಾಂಡ್. ಕಶ್ಪೆಂಚಾತಂಡ ನಿಯಾನ್ ನಿಯಾನ್ ಜಿಯನ್ ಕಶ್ಪೆಂಚಾತಂಡ. ಹ್ಮ್ ಯಾನ್ ಏನಪ್ಪ ಕಶ್ಪದ ವಿಡಿಯೋ ಅಲ್ಪೊಡೊಂದು ಎನ್ಯ ಪಂಡ ಮಲ್ತದ ಆಯ್ ಬೊಕ್ಕ ಸಿನಿಮಾಗ್ ಮೂಲು ಗ್ಲಾಸ್ ದ ಪಿಂಗಾಣಿ ಕೊರ್ತೈತೆ. ನಾನು ಓಲ್ ಕೂಡ ಪೋಲೊಂದು ಪೋಡಿಗೆ ಐಕ್ಕೋಸ್ಕರ ಅನ್ನ ಕೈತಲ್ ಬತ್ತ್ ಕುಲ್ದು ನಾನು. ಕಶ್ಪೆಡ್ಡೆ ಆತನಿಗೆ ಜೋಕ್ಲೆಗ್ಲ ಇಷ್ಟ ಆಂಡ್. ಅಂಚ ಹೆಚ್ಚ ಖಾರ ಮಲ್ಪರ ಪೋಯಿಜಿ. ಐಕ್ ಏನು ಪನ್ಪೆರ್ ತೊರಕೆ ಒಂತೆ ಪುಲಿ ಖಾರ ಪೂರ ಕೊಡಕ್ಕೆ ಅನಿತ್ತಂಡ ಎಡ್ಡೆ ಆಪುಂಡತೆ. ಅಂಚ ಅಳ ಮಲ್ದೆ ಜೋಕುಲ್ನ ದಾಲ ಸುದ್ದಿ ಇಜ್ಜಿ ಖಾರ ಆತಂಡ ಪೂರ ಪಂದ್. ಅಂಚ ಯಾನ್ ವನಸ್ ಮಲ್ಪುನ ನಿಕ್ಲೆ ತೋಜಪವೆ ಎಂಚ ಮಲ್ತೆ ಕಶ್ಪು. ಮುಕ್ಕುಲ್ ರಡ್ಡ್ ಜನ ಸೇರೊಂಡೆರ್ನ ಮೋಲೆ ಮೋಲೆ ಮೋಲ್ ಒಟ್ಟಿ ಎಪ್ಪುವೋಲು ದಾದ ಪಂಡ ಅಕುಲು ರಡ್ಡೇ ಜನ ಒಟ್ಟಿಗೆ ಗೊಬ್ಬೊಲು. ಇಜ್ಜಿನ ಜಿ ಅಲ್ಲ ಅಲ್ಲ ಒಟ್ಟಿಗೆ ಗೊಬ್ಬೊಲು. ಮೂಲು ತೂಲೆ ಯಾನ್ ಟಾರ್ಚ್ ಪಾಡ್ದ್ ತೋಜಪಾವೊಂದುಲ್ಲೆ ತೊರಕೆ. ಇನ್ನ ವನಸ್ ಪೂರ ಆಂಡ್. ವನಸ್ ಆಯಿ ಬೊಕ್ಕ ತೋಜಪಾವೊಂದುಲ್ಲೆ. ವನಸ್ ಮಲ್ಪುನಾಗ ನೆನಪಾಯಿಜಿ ಮದತ್ ಪೋಂಡುಂದು. ವೀಡಿಯೋನ್ ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದ ಪಂಡ ಒಂದು ದು ನೆಟ್ ದುಂಬುದ ವೀಡಿಯೋ ನಿಕುಲು ತೂಯರತ್ತ ಅವು ಮಲ್ತದ ಇದೊಂಜಿ ನಾಲ್ ದಿನ ಆಂಡ್. ಐರ್ದ್ ಬೊಕ್ಕ ಐನ್ ಮುಟುದುನೆ ಇಜ್ಜಿ, ಅಂಚನೆ ಇತ್ತುಂಡು ವೀಡಿಯೋ. ಇನ್ನು ಅವೇ ವೀಡಿಯೋನ್ ಕಂಟಿನ್ಯೂ ಮಲ್ತೊಂದುಲ್ಲೆ.
ಜಿಯಾನ್ ಲಕ್ಕಿದೆ ಗಂಟೆ ಅಂಡ್ ಎಡ್ಮರೆ ಗಂಟೆ. ಇನಿ ಅಂತೆ ಜಿಯಾನ್ ಬೇಗ ಲಕ್ಕದನು ಒಂತೆ ಆಯ್ತು ಮಸ್ತೆ ಬೇಗ ಲಕ್ಕದೆ. ಇತ್ತ ರಜೆ ಆತೆ ಆರ ಮೂಡ್ ಲಕ್ಕುವೆ. ಇನಿ ದಾದ ಪಂಡ ಜಿಯಾನ್ನ ರಿಸಲ್ಟ್ ತೂವರ ಅಂಚಾದ್ ಸ್ಕೂಲ್ ಪೋರಂಡು. ಯಾನ್ ಇಂಚ ಪಿದಾರ್ದ್ ರೆಡಿ ಆತೆ. ನನ್ನ ಕೂಜಲ್ ಒಂಜಿ ಕಟ್ಟರುಂಡು. ಜಿಯನ್ನ ಯೂನಿಫಾರ್ಮ್ ಮಡ್ತು ದೀದಿತ್ತೆ, ಇನಿ ಕೂಡ ದೆತ್ತೆ. ದಾದ ಪಂಡ ಜೋಕ್ಲೆನ್ ಎಂಕುಲು ಸ್ಕೂಲ್ ಲೆತೊಂದು ಪೋಪತ್ ಇಂಚ ಯೂನಿಫಾರ್ಮ್ ಇಜ್ಜಂದೆ ಲೆತೊಂದು ಪೋರ ಇಜ್ಜಿ, ಯೂನಿಫಾರ್ಮ್ ಪಾಡ್ದೆ ಲೆತೊಂದು ಪೋರ. ಐಕ್ಕೋಸ್ಕರ ಯೂನಿಫಾರ್ಮ್ ಪಾಡ್ದೆ ಲೆತೊಂದು ಪೋಂದುಲ್ಲ. ಇಲ್ಲಡೆ ಏರ್ಲ ಇತ್ತುಂಡ ಜೋಕ್ಲೆನ್ ಬುಡ್ದು ಪೋಲಿ, ಎಂಕ್ ಮೂಲು ಏರ್ಲ ಇಜ್ಜತೆ. ಅಂಚಾದ್ ಲೆತೊಂದು ಪೋಡಾಪುಂಡು. ನಿಯಾನೆಲ್ಲ ಲೆತೊಂದು ಪೋಪೆರ್, ಚಿನಿಮಾನ್ ಒರ್ತಿನ್ ಬುಡ್ದು ಪೋಪುಂಡು. ದಾಯೆ ಪಂಡ ಮೂಜಿ ಜೋಕ್ಲೆನ್ ಒಂಜೇ ಇಲ್ಲಡ್ ಬುಂಡೊಂಡತೆ ಅವ್ಲು ಬೊಕ್ಕ ಪನ್ಪುನೆ ಬೊರ್ಚಿ ಆತ್ ಇನ ಕಲ್ಪುನ ಅವು ಪೂರ ಮಲ್ಪೆರತೆ ಅತಿಗೆಗ್ಲ ಬಂಗ ಆಪುಂಡು. ಐಕ್ಕೋಸ್ಕರ ಮೊಕ್ಲೆನ್ ರಡ್ಡ್ ಜನ ಎಂಕುಲು ಲೆತೊಂದು ಪೋಪ ಏಪಲ ಮೀಟಿಂಗ್. ಅಂಚ ಜಿಯಾನಗಿತ್ತೆ ಚಾಲ ಬಿಸ್ಕೆಟ್ಲ ಕೊರಿಯೆ, ತಿಂಡಿ ಬತ್ತು ತಿನ್ಕ ಪಂಡೆ. ದಾದ ಪಂಡ ಆತ ಟೈಮ್ ಇಜ್ಜಿತ್ತೆ. ಒರ್ಂಬ ಗಂಟೆ ಎತ್ತಿದೇರು ಮೀಟಿಂಗ್, ಒರ್ಂಬೊರ್ದು ಪತ್ತು. ಹಾಂ, ಒರ್ಂಬೊರ್ದು ಪತ್ತು. ಹಾಂ, ಇಪ್ಪಡವು ಏನ್ ತಿನ್ಕ ಒರ್ಂಬೊರ್ದು ಪತ್ತು. ಅಂಚಾದ್ ಅರ್ಜೆಂಟ್ ಅರ್ಜೆಂಟೆಡ್ ಪಿದಾಡೊಡಿತ್ತೆ. ಯಾನ್ ನಾಡ ಇನಿ ಮೀಪಾವಜಿ ಕಾಂಡೆ ಬತ್ತದೆ ಮೀಪಾವೆ ಅಂದ್. ಐಡ್ದ್ ಬೊಕ್ಕ ಹಾಫ್ ಫ್ರೆಂಡ್ಸ್ ನನ ಬೊಕ್ಕ ತಿಕ್ವೆ ನಿಕ್ಲೆ. ಎಂಕ್ ಸ್ಕೂಲು ಪೋದು ಬತ್ತ ಇತ್ತೆ ಅತಿಗೆ ಮೀನ್ ದೆತ್ತೊಂಡ್ರುಂಡಿಗೆ ಅಂಚ ಮೂಲು ಬತ್ತನೆ. ಎಂಕುಲು ದೆತ್ತೊಂದಿಜ್ಜೆ ಇನಿ ಮೀನ್. ಅತಿಗೆ ಒಲ್ಲೇರು ಮೊಕುಲು ಯೂನಿಫಾರ್ಮ್ ಉಲ್ಲೇರ್ ತುಲೆ ರಡ್ಡ್ ಜನ. ಗೊತ್ತಿದ ಚಿಲಿಮ ಸ್ಕೂಲು ಪೋದು ಸ್ಕೂಲುರ್ದು ಮಾರ್ಕೆಟ್ ಪೋದು ಬತ್ತ ಮೀನ್ ದೆತ್ತೊಂಡ್ರಿತ್ತನ ಅತಿಗೆಗೆ. ಎಂಕುಲು ದಾಲ ದೆತ್ತೊಂದಿಜ್ಜೆ ಯಾನ್ಲ ಪ್ರಿಯಾಕಲ್ಲ. ದಾದ ಪಂಡ ಯಾನ್ ಬಯ್ಯಡ್ ತೆತ್ತಿದ ಕಶ್ ಮಲ್ಪೆ ಅಂದುಲ್ಲೆ. ಅಂಚಾದ್ ಇತ್ತೆ ಟೊಮೆಟೊ ಸಾರು ಉಂಡು, ಐಟೆ ವನಸ್ ಮಲ್ಪೆ. ಜಿಯಾನ್ ಅತಿ ಪ್ರಿಯಾಕ ನಡೆ ಪೋತೆ. ಅಂಚಾದ್ ಅವ್ಲೆ ವನಸ್ ಮಲ್ತ್ ಬರ್ಪೆ. ಮಧ್ಯಾಹ್ನ ಅಂಡಾಯೆ ಅಂಚನೆ ಕಡಪುರ್ಜೆರ್, ಅವ್ಲು ವನಸ್ ಮಲ್ಪದೆ ಕಡಪುರ್ಜೆರ್. ಜೋಕುಲು ಮೂಜಿ ಜನ ಸೇರ್ದ್ ವನಸ್ ಮಲ್ಪುವೆರ್ ಅಂಚ. ಬೊಕ್ಕ ಎನ್ನ ಇನಿ ವನಸನ ಲೇಟ್ ಲಾವು ದಾಯೆ ಪಂಡ ಯಾನ್ ಕುಂಟಾರ್ದರ ಪಾಡ್ದೆ ಐಕ್ಕೋಸ್ಕರ. ಬೊಕ್ಕ ದಾದ ಪಂಡ ಇನಿ ಜಿಯನ್ನ ರಿಸಲ್ಟ್ ಇತ್ತನತೆ. ಎಕ್ಸಾಮ್ ಏಪ ಆತಂಡ್, ರಿಸಲ್ಟ್ ಇನಿ ಇತ್ತಂಡ್. ಬೊಕ್ಕ ರಿಸಲ್ಟ್ ಎಡ್ಡೆ ಬೈದೆನ್ ನಿಕಲ್ನ ಪೂರ ಆಶೀರ್ವಾದಡು. ದಾದ ಪಂಡ ಕಾಂಡೆ ಪೋನ ಮಾತ್ರ ತಿಗಲ ಬಡ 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 ಪನೊಂದು ಇತ್ತಂಡ್, ಎಂಚ ರಿಸಲ್ಟ್ ಬರ್ಪುಂಡ ದಾದ ನಂದ್, ಎಂಚ ಬರೆತಾನ ದಾದ ಜೋಕುಲು ಅಂದ್ ಟೆನ್ಷನ್ ಆಪುಂಡತೆ ಅಂಚ. ಬೊಕ್ಕ ಫಲಯನಲ ಮೆಗ್ಗೆನ ಪಂಡ ಜಿಯನ್ನಲ ನಿಯನ್ನಲ ಎಡ್ಡೆನೆ ಬೈದೆನ್ ರಿಸಲ್ಟ್, ಖುಷಿ ಆಂಡ್. ಅಪ್ಪೆ ಅಮ್ಮಗ ಅವ್ವೇ ಅತೆ ಜೋಕುಲು ಎಡ್ಡೆ ಓದಿಯ ಪತ್ಯ ಪಂಡ ಒಂದು ಖುಷಿ ಆಪುಂಡು ನಮ್ಮ ಈತ್ ಬಂಗ ಬತ್ತನೆ ಅಂದ್. ಅಂಚ ಅಕ್ಲೆಗ್ ರಜೆ ಇತ್ತಂಡ್ ಈತ್ನೇಟಲ, ಆಂಡ ಎಲ್ಲೆರ್ದ್ ಬೊಕ್ಕ ರಜೆ ಅಂದ್. ಅಂಚ ತೂಕ ಬೊಕ್ಕ ಏನ ಪಂಡ ಮಸ್ತ್ ಉದ್ದಲ ಬುಡ್ಚಿ ವೀಡಿಯೋ ಇನಿ ಇಡೆಗೆ ಎಣ್ಣು ಮಲ್ಪುಗ ಮುರಾಂದಲ ಮಾರ್ಕೆಟ್ದ ವೀಡಿಯೋ. ಐಕೋಸ್ಕರ ಯಾನ್ ಇನಿ ವೀಡಿಯೋ ಮಾರ್ಕೆಟ್ದ ಪೂರ ಮಲ್ಪರ ಪೋಯಿಜಿ. ದಾಯೆ ಪಂಡ ಅವೇ ಆಪುಂಡತೆ ವೀಡಿಯೋ ಪಂದ್ ರಿಪೀಟ್ ರಿಪೀಟ್. ಅಂಚ ಎನ್ನ ಒಂಜಿ ವಾಶ ಆಂಡ್ ಕುಂಟು ಕುಡೊಂಜಿ ವಾಶಿಗ್ ನೀರು ಪಾಡ್ದು ಬಿಡ್ತೆ. ಇಂಚ ಜಿಯಾನ್ ಇತ್ತೀಚೆ ಪಂಡಲ ಬೋರ್ ಆಪುಂಡು ಇಲ್ಲದ ಉಲೈಡ್. ಇತ್ತೆಂಡ ಲೆತ್ತೋಂದಿಪ್ಪೆ ಮಮ್ಮಿ ಅವು ಮಮ್ಮಿ ಉಂದು ಮಮ್ಮಿ ಉಂದು ಮಮ್ಮಿ ಇಂದೆ. ಬನ್ನಗೆನ ಚಪ್ಪಲ್ಲ ಸ್ಕೂಲ್ ಬನ್ನಗೆನ ಚಪ್ಪಲ್ಲ ಕಟ್ಟು ಮೂಲು ತೂವೊಲಿ. ಆಯ್ತಾ ಅರ್ಧ ತಿರ್ತದ ಭಾಗ ಉಂಡತೆ ಐನು ಮೂರು ತೊಟ್ಟೆಡ್ ಪಾಡೊಂದು ಬೈದೆ. ಆಯ್ತಾ ಖಾಲಿ ಮಿತ್ತದ ಭಾಗ ಉಂಡತೆ ಐಟ್ ಬತ್ತನೆ ಯಾನ್. ಅಂಚ ತೂಡ ಇನ್ ಪೊಲ್ಲರೆಲ್ಲ ಕೊರೊಡು ಪೊಲ್ಲರ ಕೊರೊಡು ಪೊಲ್ಲರ ಕೊರೊಡು ಎನ್ ಮಾತ್ರ ಕೊರ್ರನೆ ಅದಿತಿಜಿ. ಅಂಚ ನನ ಜಿಯನ್ನಕ್ಲೆಗ್ ಜೂನ್ಡು ಸ್ಕೂಲ್ ಶುರು ಪದಿನೇಳು ತಾರೀಕಿಗೆ. ಐಟ್ಲ ಗಮ್ಮತ್ ದಾದ ಪಂಡ ಈ ಸರ್ತಿ ಜಿಯನ್ನಕ್ಲೆಗ್ ಡಿವಿಷನ್ ಮೇತ್ ಬೇತೆ ಕೊಡ್ತೇರು. ದಾದ ಪಂಡ ಪೋಯಿ ಸರ್ತಿ ಒಂಜೇ ಇಟ್ಟು ಇತ್ತೇರು, ಒಂಜೇ ಕ್ಲಾಸ್ ಇತ್ತೇರು ಫಲ ಎಲ್ಲ ಮೆಗ್ಗೆಲ್ಲ. ಈ ಸರ್ತಿ ಒರಿ ಏಕ್ ಕೊಡ್ತೇರು, ಒರಿಯಾಗ ಡಿಯ ಬಿಯ ದಾದನ ಕೊಡ್ತೇರು ಬೇತೆ ಬೇತೆ. ನಾನು ಸ್ಕೂಲಿಗೆ ಒಂಜಿ ರಡ್ಡು ದಿನ ಪೋನಾಗ ಒಂಥರ ಮುನ್ಕಟ್ಟಿಗೆ ಇಪ್ಪು ಜಿಯನ್ನಲ್ಲ. ದಾದ ಪಂಡ ಒಟ್ಟಿಗೆ ಟಿಫಿನ್ ಪೂರ ತಿಂಡ್ರ ಕುಲ್ದಿ ಕುಲ್ಲೇದಿರತ್ತೆ ಟಿಫಿನ್ ತಿಂದ್ರ ಪೂರ. ಬೊಕ ಕ್ಲಾಸ್ದಲ್ಲ ಏನಾಂಡಲ ಗೊತ್ತಾಪೇದಂಡು ಒರಿ ಆತಂಡ ಒರಿ ಬತ್ತದ ಪನೊಂದಿತ್ತೇರು ಇನಿ ಇಂಚ ಅಂಡ್ ಮಮ್ಮಿ ಅಂಚ ಅಂಡ್ ಚಿಕ್ಕಮ್ಮ ಅಂದ್ ಪನೊಂದಿತ್ತೇರು. ಅಂಚ ನನಗೆ ಗೊತ್ತಾಪುಜಿ ನನಗೆ ಹೊಸ ಫ್ರೆಂಡ್ಸ್ ನಾಕ್ಲು ಪೂರ ತಿಕ್ವೇರು. ಎಡ್ಡೆ ಅಂಡ್ ಒಂಜಿ ಲೆಕ್ಕೊಡು ಬೇತೆ ಬೇತೆ ಕ್ಲಾಸ್ ಅಂಡ. ದಾದ ಪಂಡ ಈಜಿನ ಮುಕ್ಲೆ ರಡೇ ಜನ ಗುರ್ತಾ ಜಿಯಾನಕ್ಕೆ ಒಂಜಿ ವರ್ಷ ಅಂಡ್ ಹೆಚ್ಚ ಜೋಕುಲ್ನ ಗುರ್ತಾಲ ಇಜ್ಜಿ. ಬೊಕ ಏರ್ಲ ಫ್ರೆಂಡ್ಸ್ ಏರ್ಕೆಂಡ ನಿಯಾನನ್ ಒರಿಯನ್ ಗುಂಡ ಪುದಾರ್ ಬೊಕ ಏರ್ನಲ ಆಯ್ ಪುದಾರ್ ಪನ್ಪುಜಿ, ಬೊಕ ಏರ್ನಲ ಪುದಾರ್ ನೆನಪುಲ ಇಜ್ಜಿ ಆಯ್ಗ. ಎಡ್ಡೆ ಅಂಡ್ ಈ ಸರ್ತಿ ಬೇತನೆ ಕ್ಲಾಸ್ ಕೊರ್ನಿ ಒಂತೆ ಫ್ರೆಂಡ್ಸ್ ನಾಕ್ಲಂಡಲ ಆಪೇರತ್ತ ಅಂದೆ. ಅಂಚ ಆ ಫ್ರೆಂಡ್ಸ್ ಬೊಕ್ಕ ದಾದ ಪಂಡ ನೆಕ್ಸ್ಟ್ the video ತಿಕ್ಕಗ ನಮ ಆತ್ನೆಟ್ಟ ಮಾತೆರೆಗ್ಲ ಬಾಯಿ ಬತ್ತದ ಮೋನೆ ಒಂಜಿ ದೆಕ್ಕೆ ಇಡೀ ಮೈ ಪೂರ ಆತನ್ಗುಲಿ. ಅಂಚ ನೆಕ್ಸ್ಟ್ the video ತಿಕ್ಕಗ ಆತ್ನೆಟ್ಟ ಮಾತೆರೆಗ್ಲ ಬಾಯ್ ಬಾಯ್.